ಬಾದ್ಶಾ ಕಿಚ್ಚ ಸುದೀಪ್ ಕನ್ನಡ ಅಭಿಮಾನ ಒಮ್ಮೆ ನೋಡಿ. ಈ ಬಾರಿಯ CCL ಉದ್ಘಾಟನಾ ಸಮಾರಂಭ ಬೆಂಗಳೂರಿನಲ್ಲಿ ಮಾಡಿಸಿದ್ರು. ಉದ್ಘಾಟನಾ ಪಂದ್ಯದಲ್ಲೇ ತೆಲುಗು ವಾರಿಯರ್ಸ್ ತಂಡವನ್ನ ಮಣಿಸಿದ್ರು. ಹೈದರಾಬಾದ್ನಲ್ಲಿ ನಡೆದ ಎರಡು ಪಂದ್ಯಗಳಲ್ಲಿ ಎರಡೂ ಗೆದ್ದಿದ್ದಾರೆ. ಚೆನ್ನೈ ಹಾಗೂ ಮುಂಬೈ ತಂಡಗಳ ವಿರುದ್ಧ ಭರ್ಜರಿ ಜಯ. ಕಿಚ್ಚನ ಸಾರಥ್ಯದ Karnataka Bulldozers ತಂಡ ಸತತ 3 ಪಂದ್ಯ ವಿನ್. ನೇರವಾಗಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟ Karnataka Bulldozers. ಇದೀಗ ಸೆಮಿಫೈನಲ್ ಹಾಗೂ ಫೈನಲ್ನ ಪಂದ್ಯಗಳು ಮೈಸೂರಿನಲ್ಲಿ ಆಡಿಸಲು ಕಿಚ್ಚನ ಪಟ್ಟು. ಕಿಚ್ಚನ ಮನವಿಗೆ ಕೈ ಜೋಡಿಸಿದ CCL management. ಮಾರ್ಚ್ 1 ಹಾಗೂ 2ನೇ ತಾರೀಕು ನಡೆಯಲಿರುವ CCL ಫೈನಲ್ಸ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಕೂಲ್ ಕ್ಯಾಪ್ಟನ್ ಧೋನಿಯನ್ನು ಕರೆಸಲು ಕಿಚ್ಚ ಪ್ಲಾನ್. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗ್ತಾ ಇದೆ. ಕಿಚ್ಚನ ಕನ್ನಡ ಅಭಿಮಾನಕ್ಕೆ ಇಡೀ ಕರುನಾಡು ಬಹುಪರಾಕಂತಿದೆ. ಸದ್ಯ ಮ್ಯಾಕ್ಸ್ ಸಿನಿಮಾ ಕೂಡ OTTಯಲ್ಲಿ ಟ್ರೆಂಡಿಂಗ್ ನಲ್ಲಿದೆ. CCL final ಪಂದ್ಯ ನಮ್ಮ ಕರ್ನಾಟಕದಲ್ಲೇ ನಡೆಸಲು ಕಿಚ್ಚ ಸುದೀಪ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬಾದ್ಶಾ ಕಿಚ್ಚ ಸುದೀಪ್ ಕನ್ನಡ ಅಭಿಮಾನಕ್ಕೆ ಕನ್ನಡಿಗರು ಫಿದಾ ಆಗಿದ್ದಾರೆ. ಈ ಬಾರಿಯ CCL ಉದ್ಘಾಟನಾ ಸಮಾರಂಭ ಕೂಡ ಬೆಂಗಳೂರಿನಲ್ಲೇ ಮಾಡಿಸಿದ್ರು ಕಿಚ್ಚ ಸುದೀಪ್. ಉದ್ಘಾಟನಾ ಪಂದ್ಯದಲ್ಲಿ ತೆಲುಗು ವಾರಿಯರ್ಸ್ ತಂಡವನ್ನ ಸೋಲಿಸಿ ಗೆದ್ದು ಬೀಗಿತ್ತು Karnataka Bulldozers. ಕಿಚ್ಚನ ಸಾರಥ್ಯದ Karnataka Bulldozers ತಂಡ ಸತತ 3 ಪಂದ್ಯಗಳನ್ನ ಗೆದ್ದಿದೆ. ನೇರವಾಗಿ ಸೆಮಿಫೈನಲ್ಸ್ಗೆ ಲಗ್ಗೆ ಇಟ್ಟಿದೆ Karnataka Bulldozers. ಇದೀಗ ಸೆಮಿಫೈನಲ್ ಹಾಗೂ ಫೈನಲ್ಸ್ ನನ್ನ ಮೈಸೂರಿನಲ್ಲೇ ಆಡಿಸಲು ಕಿಚ್ಚ ಸುದೀಪ್ ಪಟ್ಟು ಹಿಡಿದಿದ್ದಾರೆ. ಕಿಚ್ಚನ ಮನವಿಗೆ CCL management ಕೂಡ ಕೈ ಜೋಡಿಸಿದೆ. ಮಾರ್ಚ್ 1 ಹಾಗೂ 2ನೇ ತಾರೀಕು ನಡೆಯಲಿರುವ CCL finals ಪಂದ್ಯ ಫೈನಲ್ಸ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಟೀಂ ಇಂಡಿಯಾ ಕೂಲ್ ಕ್ಯಾಪ್ಟನ್ ಆಗಿದ್ದ MS ಧೋನಿಯನ್ನ ಕರೆಸಲು ಕಿಚ್ಚ ಸುದೀಪ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ಗೆ ಅಧಿಕೃತ ಮಾಹಿತಿ ಲಭ್ಯವಾಗ್ತಾ ಇದೆ. ಕಿಚ್ಚನ ಈ ಕನ್ನಡಾಭಿಮಾನಕ್ಕೆ ಇಡೀ ಕರುನಾಡು ಬಹುಪರಾಕ್ ಅಂತ ಇದೆ. ಮ್ಯಾಕ್ಸ್ ಸಿನಿಮಾ ಕೂಡ ಇತ್ತೀಚೆಗೆ OTTಯಲ್ಲಿ ಟ್ರೆಂಡಿಂಗ್ ನಲ್ಲಿದೆ.